ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಇಷ್ಟು ಉದ್ದವಾದ ಕೂದಲಿಗೆ ಯಾವ ಥರ ಆಯಿಲ್ ಮಸಾಜ್ ಮಾಡೋದು, ಹಾಗೆ ಯಾವ ಥರ ಜಡಿನ ಹಾಕ್ಕೊಂಡ್ರೆ ಉದ್ದವಾಗಿ ಕೂದಲು ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ನಾನಿಂದು ವೀಡಿಯೋನ ಮಾಡ್ತಾಯಿದ್ದೀನಿ. ಸೊ ಈ ಥರ ಆಯಿಲ್ನ ಹಾಕ್ಬಿಟ್ಟು, ಏನು ಆಯಿಲ್ ಹಾಕ್ಬಿಟ್ಟು ಮಸಾಜ್ ಮಾಡ್ತಾಯಿದ್ದೀನಿ ಅಂತ ನಿಮಗೆಲ್ಲ ಅನ್ನಿಸ್ತಾ ಇದೆ ಅಲ್ವಾ? ಸೊ ಅದು ಯಾವ ಆಯಿಲು ಮತ್ತು ಹೇಗೆ ಜಡೆ ಎಣ್ಕೊಳ್ಳೋದು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ನಾವು ವೀಕ್ಲಿ ಒನ್ಸು ಟ್ವೈಸು ಅಂದರೆ ನೈಟ್ ಟೈಮು ಆ ಟೈಮಲ್ಲಿ ನಾನು ಈ ಥರ ಜಡೆ ಎಣ್ಕೊತೀನಿ. ರೆಗ್ಯುಲರ್ಲಿ ಮನೇಲಿರುವಾಗ ಜಾಸ್ತಿ ಎಣ್ಣೆನ ಮಸಾಜ್ ಮಾಡಿದಾಗ ಸೊ ಆ ಥರ ಜಡೆನ ಅನ್ಕೋತೀನಿ. ಸೊ ಆ ಥರ ಜಡೆ ಹಾಕೋದ್ರಿಂದ ಉದ್ದವಾಗಿರೋ ಕೂದಲನ್ನ ಪಡೀಲಿಕ್ಕೆ ತುಂಬ ಈಸಿ ಆಗುತ್ತೆ. ಸೊ ಆಯಿಲ್ನ ಹಾಕ್ತಾಯಿದ್ದೀನಲ್ಲ, ಸೊ ಇದು ಯಾವುದು ಆಯಿಲ್ ಅಂದರೆ ಹರ್ಬ್ಸಿಂದ ಮಾಡಿರೋದು. ನಾರ್ಮಲ್ ಕೊಕೊನಟ್ ಆಯಿಲ್ಗೆ ನಾನು ಸ್ವಲ್ಪ ಹರ್ಬ್ಸ್ನ ಯೂಸ್ ಮಾಡಿಬಿಟ್ಟು ಹಾಕಿದ್ದೀನಿ. ಸೊ ಈ ವಿಡಿಯೋ ಬೇಕು ಅಂತಂದರೆ, ಇದು ಯಾವುದು ಆಯಿಲ್ ಅಂತಂದರೆ ನೀವು ನಮ್ಮ ಲಾಸ್ಟ್ ವೀಡಿಯೋಸ್ ನೋಡಿದರೆ ಗೊತ್ತಾಗುತ್ತೆ. ಸೊ ಈ ಆಯಿಲ್ನ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸಿದ್ದೀನಿ. ಆ ಆಯಿಲ್ನ ಹರ್ಬ್ಸ್ನ ಒಂದು 5 ಹರ್ಬ್ಸ್ನ ಆ್ಯಡ್ ಮಾಡಿಬಿಟ್ಟು ಈ ಥರ ಆಯಿಲ್ನ ರೆಡಿ ಮಾಡಿಟ್ಕೊಂಡಿದ್ದೀನಿ. ಆ ಆಯಿಲ್ನ ನಾನು ಹೆಡ್ಗೆ ಮಸಾಜ್ಗೆ ಅಂತ ಹೇಳ್ಬಿಟ್ಟು ಯೂಸ್ ಮಾಡ್ತಿದ್ದೀನಿ. ಅಂದರೆ ಯಾವುದೇ ಅಂಗಡಿಯಿಂದ ಬೈ ಮಾಡಿರೋದಲ್ಲ, ಸೊ ನಾವು ಮನೆಯಲ್ಲೇ ಮಾಡಿರೋಂಥ ಆಯಿಲ್ ಇದು. ಅಂದರೆ ಜಸ್ಟ್ ಕೊಕೊನಟ್ ಆಯಿಲ್ಗೆ ನಾನು ಮನೆಯಲ್ಲಿ ಸಿಗುವಂತಹ, ಅಂದರೆ ತುಂಬ ಕಮ್ಮಿ ಖರ್ಚಲ್ಲಿ ಸಿಗುವಂಥ ಹರ್ಬ್ಸ್ನ ಯೂಸ್ ಮಾಡಿಬಿಟ್ಟು ನಾನು ಅದರಲ್ಲಿ ಹಾಕಿಟ್ಟಿದ್ದೀನಿ. ಸೊ ಆ ಆಯಿಲ್ನ ನಾನು ಯೂಸ್ ಮಾಡಿಬಿಟ್ಟು ಅಪ್ಲೈ ಮಾಡ್ತಿದ್ದೀನಿ. ಸೊ ಇವಾಗ ಅದರಲ್ಲಿ ಡೈರೆಕ್ಟಾಗಿ ಸ್ಕಾಲ್ಪಿಗೆ ಹೋಗೋ ಥರ ನಾನು ಅದರಲ್ಲಿ ಹಾಕಿ ಮಸಾಜ್ ಕೊಟ್ಟೆ. ಹಾಗೆ ಹೇರ್ಸ್ಗೆ ಬೇಕಲ್ವ, ಸೊ ಹೇರ್ಸೆಲ್ಲ ಅದರಲ್ಲಿ ಬಾಟಲ್ ಮೂಲಕ ಹಾಕೋಕ್ಕಾಗಲ್ಲ. ಸೊ ಹ್ಯಾಂಡ್ಸಲ್ಲಿ ಹಾಕೋಬಿಟ್ಟು ನೀಟಾಗಿ ಹೇರ್ಸ್ ತುದಿವರೆಗೂ ಕೂಡ ನಾವು ಅಪ್ಲೈ ಮಾಡಬೇಕಾಗುತ್ತೆ. ಸೊ ಈ ಥರ ಅಪ್ಲೈ ಮಾಡೋದ್ರಿಂದ, ಹೇರ್ಸ್ ತುದಿವರೆಗೂ ಕೂಡ ಅಪ್ಲೈ ಮಾಡೋದ್ರಿಂದ ಕವಲೊಡೆಯೋದಾಗಿರೋದು, ಅಂದರೆ ಸ್ಲಿಪ್ ಆಗ್ತಾವಲ್ಲ, ಟು ಟು ಅಂದರೆ ಎರಡೆರಡು ಆಗ್ತಲ್ವ ಕೂದಲು, ಆ ಥರದ್ದೆಲ್ಲ ಏನೂ ಆಗಲ್ಲ. ಹಾಗೆ ತುಂಬ ಲೆಂತಿಯಾಗಿ ತುಂಬ ಚೆನ್ನಾಗಿರ್ತವೆ. ಈ ಥರ ಟೈಟಾಗಿ ಇಟ್ಕೊಬಿಟ್ಟು ತುದಿವರೆಗೂ ಕೂಡ ಆಯಿಲ್ನ ಹಾಕೋಬೇಕು. ಈ ಥರ ಚೆನ್ನಾಗಿ ಆಯಿಲ್ನ ಹಾಕೋದ್ರಿಂದ ಹೇರ್ ತುಂಬ ಚೆನ್ನಾಗಿ ಬರ್ತವೆ. ನಾವು ಔಟ್ಸೈಡ್ ಹೋಗೋದಿರುತ್ತಲ್ಲ, ಆ ಟೈಮಲ್ಲಿ ಬಿಟ್ಬಿಟ್ಟು ಮಿಕ್ಕಿದ ಟೈಮಲ್ಲಿ, ಅಂದರೆ ನೈಟ್ ಟೈಮು ಅಥವಾ ನಾವು ಮನೇಲಿರೋ ಟೈಮಲ್ಲಿ ಈ ಥರ ಆಯಿಲ್ನ ಹಾಕ್ಬಿಟ್ಟು ಚೆನ್ನಾಗಿ ಮಸಾಜ್ ಮಾಡಿಬಿಟ್ಟು ನಾವು ಜಡೆನ ನಾನು ಇವಾಗ ತೋರಿಸ್ತೀನಿ, ಆ ಥರ ಜಡೆನ ಹಾಕ್ಕೊಳ್ಳೋದ್ರಿಂದ ತುಂಬ ಉದ್ದವಾಗಿ ಮತ್ತು ದಟ್ಟವಾಗಿ ಚೆನ್ನಾಗಿರೋ ಕೂದಲನ್ನ ಪಡ್ಕೋಬೋದು. ಸೊ ನಾನು ಯಾವಾಗಲೂ ಈ ಥರ ಯೂಸ್ ಮಾಡ್ತಾ ಇರ್ತೀನಿ. ಸೊ ಅದನ್ನು ನಿಮಗೆ ಒಂದು ಸರಿ ತೋರಿಸೋಣ ಅಂತ ಹೇಳ್ಬಿಟ್ಟು ಅನ್ನಿಸ್ತು. ಸೊ ಆ ಜಡೆ ಹೇಗೆ ಹಾಕೋತೀನಿ ಅಂತ ಇವಾಗ ತೋರಿಸ್ತೀನಿ. ನೀಟಾಗಿ ಎಣ್ಣೆ ಹಾಕ್ಬಿಟ್ಟು ಸಿಕ್ಕನ್ನೆಲ್ಲ ಬಿಡಿಸಿದ್ದೀನಿ. ಆ್ಯಕ್ಚುಲಿ ನನಗೆ ಸಿಕ್ ಆಗೋದೇ ಇಲ್ಲ ಜಾಸ್ತಿ ನೋಡಿ. ಅಂದರೆ ಇನ್ನೊಂದು ಏನಪ್ಪ ಅಂದರೆ, ನಾವು ಯೂಸ್ ಮಾಡುವಾಗ ಕೂಂಬಿದೆ ಅಲ್ವಾ, ಸೊ ಈ ಥರ ದಪ್ಪ ಕೂಂಬನ್ನ ಯೂಸ್ ಮಾಡಬೇಕು. ತುಂಬ ತಿನ್ನಾಗಿರೋದಂದರೆ ತುಂಬ ಚಿಕ್ಕ ಚಿಕ್ಕ ಮನೆ ಇರೋವಂಥ ಕೂಂಬನ್ನ ಯೂಸ್ ಮಾಡೋದ್ರಿಂದ ತುಂಬ ಹೇರ್ ಫಾಲ್ ಆಗ್ತವೆ. ಹಾಗೆ ಸಿಕ್ಕು ಕೂಡ ಸರಿಯಾಗಿ ಬಿಡ್ಸೋಕ್ಕಾಗಲ್ಲ.
ನೋಡಿ, ಇವಾಗ ನೀಟಾಗಿ ಸಿಕ್ಕೆಲ್ಲ ಬಿಟ್ಟೋಗಿದೆ. ಸೊ ಇವಾಗ ನಾನಿವಾಗ ಜಡೆ ಎಣ್ಕೋತಾ ಇದ್ದೀನಿ. ಈ ಥರ ಜಡೆನ ಎಣ್ಕೊಂಡು, ಅಂದರೆ ಫುಲ್ ಎಲ್ಲ ಮೇಲ್ ತೊಗೊಂಬಿಟ್ಟು ಜಡೆನ ಹಾಕೋಬೇಕು. ಸ್ವಲ್ಪ ತೀರಾ ಟೈಟ್ ಆಗಲ್ಲ, ಒಂದು ಮೀಡಿಯಮ್ ಅಲ್ಲಿ ಜಡೆನ ಎಣ್ಕೋತಾ ಹೋಗಬೇಕು ನಾವು. ಸೊ ಈ ಥರ ಜಡೆ ಎಣೆದು ನಾವು ಕಟ್ಟೋದ್ರಿಂದ ನಮ್ಮ ಹೇರ್ಸು ಮುಂದೆ, ಅಂದರೆ ತುದಿಯಲ್ಲಿರೋ ಹೇರ್ಸು ಅಂದರೆ ಟ್ವೈಸ್ ಎರಡೆರಡು ಆಗಲ್ಲ, ಸ್ಪ್ಲಿಟ್ ಆಗಲ್ಲ, ಹಾಗೆ ತುಂಬ ಚೆನ್ನಾಗಿ ಲೆಂತಿಯಾಗಿ ಬರ್ತವೆ. ಸೊ ಹಾಗಾಗಿ ನಾವು ಈ ಥರ ಕಟ್ತೀವಿ. ಅಂದರೆ ಆಲ್ಮೋಸ್ಟ್ ಆಲ್ ಇಲ್ಲಿ ತುಂಬ ಜನಕ್ಕೆ ಗೊತ್ತಿರುತ್ತೆ, ಆದರೂ ಅದು ಚೆನ್ನಾಗಿ ಕಾಣಲ್ಲ ಅನ್ನೋ ಇದರಾಗಿ ಯಾರೂ ಹಾಕ್ತಾ ಇರಲ್ಲ. ಸೊ ಈ ಥರ ಹಾಕೋದ್ರಿಂದ ಹೇರ್ಸು ತುಂಬ ಉದ್ದವಾಗಿ ಬರ್ತವೆ. ಲಾಸ್ಟ್ ತುದಿವರೆಗೂ ಎಣಿಬೇಕಾದ್ರೆ ಯಾವುದು ಗಿಡ್ಡ ಇರುತ್ತೆ ಆ ಇದಕ್ಕೆ ನಾವು ಆ ಒಂದು ಟೇಪ್ ಅದನ್ನ ಆ್ಯಡ್ ಮಾಡ್ಕೋಬೇಕು. ನೋಡಿ, ಟೇಪ್ನ ಈ ಥರ ತೊಗೊಂಡು ಈ ಥರ ಟ್ವೈಸ್ ಎರಡು ಭಾಗ ಮಾಡ್ಕೋಬೇಕು. ಎರಡು ಭಾಗ ಮಾಡ್ಕೊಂಡು ಯಾವುದು ಉದ್ದ ಇದೆಯೋ ಆ ಲೆಂತನ್ನ ಬಿಟ್ಬಿಟ್ಟು ಯಾವುದು ಕಮ್ಮಿ ಇದೆ ಅದಕ್ಕೆ ನಾವು ಆ್ಯಡ್ ಮಾಡಿಕೊಂಡು ಈ ಥರ ಒಂದು ಇನ್ನೊಂದು ಸ್ವಲ್ಪ ಇದೆ ಅನ್ಬೇಕಾದ್ರೆ ಅದನ್ನು ಹಾಕ್ಕೊಂಡು ಈ ಥರ ಆ್ಯಡ್ ಮಾಡ್ಕೊಂಡು ಈ ಥರ ಹೆಣ್ಕೊಂಡು ಹೋಗಬೇಕು. ಇದರ ಲಾಸ್ಟಲ್ಲಿ ಈ ಥರ ಎಂಡ್ ಆದಮೇಲೆ ಒಂದೇ ಒಂದು ಟೈ ಮಾಡ್ಕೋಬೇಕು ಅದಕ್ಕೆ. ಆ ಥರ ಟೈ ಮಾಡೋದ್ರಿಂದ ಸರಿಯಾಗಿ ಗಂಟು ನಾಟು ಹಾಕೋದ್ರಿಂದ ಚೆನ್ನಾಗಿ ಕುತ್ಕೊಳ್ಳುತ್ತೆ, ಹಾಗೆ ಬಿಚ್ಚೋದಿಲ್ಲ ಕೂಡ. ಈ ಥರ ನಾವು ಹಾಕ್ಕೊಂಡು ಮನೆಯಲ್ಲಿ ಇರೋದ್ರಿಂದ ಸೊ ಉದ್ದವಾಗಿರೋ ಕೂದಲನ್ನ ಪಡ್ಕೋಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಇದನ್ನು ಆವಾಗವಾಗ ಈ ಥರ ಜಡೆನ ಹಾಕೋತಾ ಇರ್ತೀನಿ, ಈ ಟೇಪ್ನ ಯೂಸ್ ಮಾಡಿಬಿಟ್ಟು. ಸೊ ಈ ಟೇಪ್ನ ಯೂಸ್ ಮಾಡಿ ಎರಡು ಜಡೆ ಕೂಡ ಹಾಕೋಬೋದು, ಇಲ್ಲವ ಒಂದಾದರೂ ಹಾಕೋಬೋದು. ಅಂದರೆ ನಾವು ಚಿಕ್ಕವರಿರುವಾಗ ಸ್ಕೂಲ್ಗೆಲ್ಲ ಹಾಕಿ ಕಳಿಸಿದ್ರು, ದೊಡ್ಡವರಾದ್ಮೇಲೆ ನಾವು ಯಾರೂ ಇದನ್ನು ಯೂಸ್ ಮಾಡಲ್ಲ, ಸೊ ಕೇರ್ಲೆಸ್ ಮಾಡಿಬಿಡ್ತೀವಿ. ಸೊ ಹಾಗಾಗಿ ಇವಾಗ ನಮ್ಮ ಉದ್ದ ಕೂದಲು ಆಗಲ್ಲ. ಆ ಥರ ಚಿಕ್ಕವರಿದ್ದಾಗೆಲ್ಲ ಚೆನ್ನಾಗೇ ಇರ್ತವೆ ಕೂದಲು, ಆಮೇಲೆ ದೊಡ್ಡವರಾಗ್ತಾ ಆಗ್ತಾ ನಾವೆಲ್ಲ ಇದನ್ನೆಲ್ಲ ಫಾಲೋ ಮಾಡೋದೇ ಇಲ್ಲ. ಸೊ ನಾನು ಅವಾಗವಾಗ ಇದನ್ನ ಫಾಲೋ ಮಾಡ್ತೀನಿ. ಈ ಥರ ಮನೇಲಿರುವಾಗ ನೈಟ್ ಟೈಮ್ ಈ ಥರ ಹಾಕ್ಕೊಂಡು ಮಲ್ಕೊಂಬಿಡ್ತೀನಿ. ಸೊ ಮತ್ತು ಈ ಥರ ಹಾಕೋದ್ರಿಂದ ಲೆಂತಿಯಾಗಿ ಅದು ಅದ್ರ ಜೊತೆನೇ ಹೇರ್ಸು ಮುಂದೆ ಬರುತ್ತೆ, ಹಾಗೆ ಕೂಡ ಕೆಳಗಡೆ ಕವಲು ಹೊಡೆಯೋದು ಕೂಡ ಕಮ್ಮಿ ಆಗುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ನೆಚ್ಚಿನ ವೀಡಿಯೋಸ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಹೋಗಿ ಭೇಟಿ ಮಾಡಿ. ತುಂಬ ಹೇರ್ಗೆ ಸಂಬಂಧಪಟ್ಟಂಥ ತುಂಬ ವೀಡಿಯೋಸ್ ಇದ್ದಾವೆ. ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಅನ್ಕೋತೀನಿ. Thank you so much. Bye.